ಯಾವ ಸಂಕೋಚವಾಗಲಿ ಪಾಪ ಪ್ರಜ್ಞೆಯಾಗಲಿ ಇಲ್ಲದಂತೆ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನು ಹುಟ್ಟಿಸ್ತಾ ಸುಳ್ಳುಗಳನ್ನೇ ವಿಜೃಂಭಿಸಿ ಜನರ ಆಲೋಚನೆಗೆ ವಿಷ ತುಂಬಿ ಅವರ ಅರಿವನ್ನು ಕುಗ್ಗಿಸ್ತಿರುವಂತಹ ಇಂತಹ ಪ್ರಕ್ಷುಬ್ಧ ವಾತಾವರಣದಲ್ಲಿ ವಸ್ತುನಿಷ್ಠವಾಗಿ ದಿಟ್ಟವಾಗಿ ಇಂದಿನ ರಾಜಕೀಯ ಸಾಮಾಜಿಕ ಒಳ ಹೊರಗುಗಳಿಗೆ ಕನ್ನಡಿ ಹಿಡಿದು ಜನರನ್ನ ಎಚ್ಚರಿಸೋ ಕೆಲಸ ಮಾಡ್ತಿರುವಂತಹ ನಮ್ಮ ಕನ್ನಡ ಪ್ಲಾನೆಟ್ ಅಂತರ್ಜಾಲ ಮಾಧ್ಯಮ ಇಂದು ತನ್ನ ಒಂದು ವರ್ಷದ ಸಂಭ್ರಮಾಚರಣೆಯ ಹೊಸ್ತಿಲಲ್ಲಿ ಬಂದು ನಿಂತಿರೋದು ಬಹಳ ಸಂತೋಷದ ಸಂಗತಿ. ಅಲ್ಲದೆ ನನ್ನಂತಹ ತೆರೆಮರೆಯಲ್ಲಿದ್ದ ಹಲವು ಬರಹಗಾರರನ್ನ ಗುರುತಿಸಿ ಪ್ರೋತ್ಸಾಹಿಸಿ ಬೆನ್ನಿಗೆ ನಿಂತು ನಾವು ಬರೆಯಬಲ್ಲೆವು ಎನ್ನುವ ಆತ್ಮವಿಶ್ವಾಸವನ್ನ ತುಂಬಿದೆ. ಹಾಗಾಗಿ ವೈಯಕ್ತಿಕವಾಗಿ ಕನ್ನಡ ಪ್ಲಾನೆಟ್ಗೆ, ಕನ್ನಡ ಪ್ಲಾನೆಟ್ ಬಳಗಕ್ಕೆ ಅನಂತ ಅನಂತ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೇನೆ. ಹಾಗೆಯೇ ಇಂತಹ ಸಣ್ಣ ಸಣ್ಣ ಮಾಧ್ಯಮಗಳ ಸಂಖ್ಯೆ ಮತ್ತಷ್ಟು ಮಗದಷ್ಟು ಹೆಚ್ಚಲಿ, ಜನರ ದನಿಯಾಗಲಿ ಅಂತ ಆಶಿಸ್ತಾ ಕನ್ನಡ ಪ್ಲಾನೆಟ್ ಮತ್ತಷ್ಟು ಎತ್ತರಕ್ಕೆ ಬೆಳೆದು ನಿಲ್ಲಲಿ. ಶುಭ ಹಾರೈಕೆಗಳು ಕನ್ನಡ ಪ್ಲಾನೆಟ್.